ಮಗ ಮಗ ಎಂತಾಯ್ತ ಮಗ? ಹೇಳ ಮರೆಯ.
ಎಂತದ್ರೆ ಇದು?
ನೀ ಸುಮ್ಮನಿರೆ, ತೀಡುದೆಂತಕ್ಕೆ ನೀನು? ಅಪ್ಪೋ ಎಂತಾಯ್ತ ಮಗ?
ಮಾವನವರು ಎಲ್ಲೋಗರೇನ ಇವತ್ತೆ? ಅಣ್ಣ ಕಾಲ್ ಮಾಡಿದೆ ಗೊತ್ತ, ನಾವಿನ್ನೂ ಬರೋಕಿಲ್ಲ. ಎಂತ ಮಾಡು ಸಾವುದು ಹೀಗೆ?
ನೀವು ಒಳಗೋಗು, ನಾ ಮಾತಾಡ್ತೆ. ಮಗ ಎಂತ ಆಯ್ತಾ? ರಾತ್ರಿಗೆ ಎಂತಾರು ಕುಡ್ದಿದ್ಯಾ ಅಲ್ವಾ? ಯಾರು ಎಂತಾದ್ರು ಸೇದುಕ್ಕೆಲ್ಲ ಕೊಟ್ಟಿರೇನ ಅಲ್ವಾ? ಆಸ್ಪತ್ರೆಗಾರು ಹೋಗಿ ಬರುವಣ. ಎಂತ ಆಯ್ತದೆ ಮಗ ನಿಂಗೆ? ಅಯ್ಯಯ್ಯೋ, ಏನಾಯ್ತ್ರಿ? ಅಯ್ಯೋ, ನೋವಾಯ್ತೇನ್ರಿ? ಎಂತ ಆಯ್ತ ಮಗ ನಿಂಗೆ? ಎಂತಕ್ಕೆ ಹಿಂಗ್ ಮಾಡ್ತಿದ್ಯಾ? ಎಲ್ಲರೂ ಹೆದರ್ಕಂತಾರೆ ಮರೆಯ. ನಂಗೆ ಎಂತದು ಆಲಿಲ್ವೇ?
ಏನಾಗೋಯ್ತು ದೇವ್ರೇ ಇವಂಗರುವ? ಯಾವ ನಮೂನಿನೇ ಬರೀರಿದರು.
ಎಂತಾಯ್ತು?